ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA. ಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ನಾವು ಜ್ಞಾನ ಕರ್ಮ ಸನ್ಯಾಸ ಯೋಗ ಅಂತ ಹೇಳಿದ್ವಿ. ಇದಕ್ಕೆ ಈ ಜ್ಞಾನ ಕರ್ಮ ಸನ್ಯಾಸ ಯೋಗ ಅಂತ ಯಾಕೆ ಹೆಸರಿಟ್ಟಿದ್ದಾರೆ ಅಂದರೆ, ಜ್ಞಾನ ಕರ್ಮ ಸನ್ಯಾಸವನ್ನು ಕೂಡ ಇದರಲ್ಲಿ ಹೇಳುತ್ತೆ. ಕರ್ಮಯೋಗವನ್ನಂತೂ ಹೇಳಿದ್ದಾನೆ ಭಗವಂತ. ಜ್ಞಾನ ಆತ್ಮದ ವಿಚಾರವಾಗಿ ತಿಳಿದುಕೊಳ್ಳೋದ್ರಿಂದ ಇದು ಆತ್ಮದ ವಿಚಾರ ಮತ್ತು ಫಲಾಪೇಕ್ಷೆ ಇಲ್ಲದೆ ಸ್ಥಿತಪ್ರಜ್ಞನಾಗಿ ಮಾಡತಕ್ಕಂತಹ ಕೆಲಸದ ವಿಚಾರವನ್ನು ಹೇಳಿದ್ರಿಂದ ಕರ್ಮಯೋಗ ಜ್ಞಾನಯೋಗವಾಯಿತು. ಸನ್ಯಾಸಯೋಗ ಅಂದರೆ ಸಮ್ಯಕ್ ನ್ಯಾಸತಿ, ಎಲ್ಲವನ್ನೂ ಕೂಡ ಭಗವದರ್ಪಣೆ. ಸಿಂಪಲಾಗಿ ಅರ್ಥ ಮಾಡ್ಕೊಳ್ಬೇಕು ಅಂದರೆ ಎಲ್ಲವನ್ನೂ ಕೂಡ ಪರಮಾತ್ಮನಿಗೇ ಪ್ರೀತಿ ಅಂತ ಹೇಳಿ ಏನನ್ನೇ ಮಾಡಿದರೂ ಕೂಡ ಎಲ್ಲವೂ ಭಗವಂತನಿಗೆ ಅರ್ಪಣೆ ಅನ್ನುವ ಭಾವನೆಯಲ್ಲಿ ಕೆಲಸವನ್ನು ಮಾಡಿದರೆ ಅದು ಸನ್ಯಾಸ ಯೋಗವಾಗತ್ತೆ ಅಂತ ಹೇಳಿ ಹೇಳಿದರು. ಇದನ್ನು ಹೇಳುವಾಗ ಶುರುವಿನಲ್ಲಿ ಹೇಳ್ತಾನೆ, ಇದು ಬಹಳ ಗುಹ್ಯವಾದಂತಹ ವಿಚಾರ. ಹಿಂದೆ ನಾನು ಇದನ್ನು ಸೂರ್ಯನಿಗೆ ಬೋಧನೆ ಮಾಡಿದ್ದೆ. ಸೂರ್ಯ ಮನುವಿಗೆ ಹೇಳಿದ, ಮನು ತಾನು ಇಕ್ಷ್ವಾಕುವಿಗೆ ಹೇಳಿದ, ಇಕ್ಷ್ವಾಕು ಅಲ್ಲಿಂದ ಮುಂದಕ್ಕೆ ಋಷಿಗಳಿಗೆ, ರಾಜರ್ಷಿಗಳಿಗೆ ಮತ್ತು ಋಷಿಗಳಿಗೆ ಇದನ್ನು ವಿಚಾರ ತಿಳಿಯಿತು. ಕಾಲಕ್ರಮೇಣ ಇದು ನಶಿಸಿ ಹೋಯಿತು. ಯುಗದ ಆದಿಯಲ್ಲಿ ಹೇಳಿದ್ವಿ ಇದನ್ನು ಅಂತ ಹೇಳಿ ಹೇಳ್ದ. ಅಂತಹ ಗುಹ್ಯವಾದಂತಹ ಜ್ಞಾನವನ್ನು ನಾನು ನಿನಗೆ ಇವತ್ತು ಹೇಳ್ತೀನಿ. ನೀನು ನನಗೆ ಬಹಳ ಪ್ರೀತಿಯಾದವನು, ನನಗೆ ಬಹಳ ಆತ್ಮೀಯನಾದವನು, ನನ್ನ ಸಖನು, ನನ್ನ ಸ್ನೇಹಿತನು. ಆದ್ದರಿಂದ ನಿನಗೆ ನಾನು ಇದನ್ನು ಹೇಳ್ತೇನೆ ಅಂತ ಹೇಳಿ, ನನ್ನ ಭಕ್ತ ಕೂಡ ಆಗಿದ್ದೀಯ ನೀನು ಅಂತ ಹೇಳಿ ಹೇಳಿದಾಗ ಅರ್ಜುನನಿಗೆ ಒಂದು ಪ್ರಶ್ನೆ ಮೂಡಿತು ಮನಸ್ಸಿನಲ್ಲಿ. ಅಲ್ಲ, ನೀನೇ ಹೇಳಿದೆ ಕಲ್ಪದ ಆದಿಯಲ್ಲಿ ನಾನು ಈ ವಿಚಾರವನ್ನು ಸೂರ್ಯನಿಗೆ ಹೇಳಿದೆ ಅಂತ ಹೇಳಿ. ಕಲ್ಪದ ಆದಿ ಅಂದರೆ ನೀನು ಇವಾಗ ನನ್ನ ಜೊತೆಯಲ್ಲಿ ಹುಟ್ಟಿದ್ದೀಯಾ, ಸಮಕಾಲೀನರು ನಾವು ಹೆಚ್ಚು ಕಡಿಮೆ ಅಂತ, ಅದರಲ್ಲಿ ನೀನು ಕಲ್ಪದ ಆದಿಯಲ್ಲಿ ಹೇಳಿರುವುದು ಹೇಗೆ, ಈ ವಿಚಾರ ಸ್ವಲ್ಪ ನನಗೆ ತಿಳುವಳಿಕೆ ಕೊಡು ಅಂತ ಹೇಳಿದಾಗ ಭಗವಂತ ಹೇಳ್ತಾನೆ, ಒಂದು ಕಲ್ಪ ಅಂತ ಹೇಳಿದರೆ ಚತುರ್ಯುಗಗಳು ಕಳೀಬೇಕು. ಕೃತತ್ರೇತ ದ್ವಾಪರ ಕಲಿಯುಗಗಳು ಕಳೆದರೆ ಒಂದು ಕಲ್ಪ. ಇಂತಹ ಎಷ್ಟೋ ಕಲ್ಪಗಳು ಆಗಿದೆ, ಗೊತ್ತಾಯ್ತಾ? ಅಂತ ಅದರಲ್ಲಿ ನೀನು ಹೇಗೆ ಹೇಳಿದೆ? ಅಪರಂ ಭವತೋ ಜನ್ಮ ಪರಂ ಜನ್ಮ ವಿವಸ್ವತಃ ಕಥಮೇತದ್ವಿಜಾನೀಯಾಂ ತ್ವಮಾದೌ ಪ್ರೋಕ್ತವಾನಿತಿ. ನನಗೆ ಅದನ್ನು ಹೇಳು. ಮುಖ್ಯವಾಗಿ ಯಾವಾಗಲೂ ಹೇಳಿರ್ತಕ್ಕಂತಹ ಆ ಜ್ಞಾನ ನೀನೇ ಹೇಳಿರ್ತಕ್ಕಂಥದ್ದು ಅಂತ ಹೇಳ್ತಿದ್ದೀಯಲ್ಲ, ಇದು ಹೇಗೆ ಅಂತ ಕೇಳಿದಾಗ ಭಗವಂತ ಹೇಳ್ತಾನೆ, ಅಪ್ಪ ಇಲ್ಲಿ ಭಗವಾನುವಾಚ, ಪರಮಾತ್ಮ ಶ್ರೀಕೃಷ್ಣ ಹೇಳ್ತಾನೆ, ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ. ಅನೇಕ ಅನೇಕ ಜನ್ಮಗಳು ನನಗೆ ಮತ್ತೆ ನಿನಗೆ ಇಬ್ಬರಿಗೂ ಆಗಿ ಹೋಗಿದೆ. ತಾನ್ಯಹಂ ವೇದ ಸರ್ವಾಣಿ ನತ್ವಂ ವೇತ್ತ ಪರಂತಪ. ಅದು ನನಗೆ ಗೊತ್ತಿದೆ, ನನಗೆ ತಿಳುವಳಿಕೆ ಇದೆ, ನನಗೆ ಜ್ಞಾಪಕ ಇದೆ, ಆದರೆ ನಿನಗೆ ಜ್ಞಾಪಕ ಇಲ್ಲ ಅಂತ ಹೇಳ್ತಾನೆ. ಇಲ್ಲಿ ಭಗವಂತ ಏನು ಹೇಳ್ತಾನೆ, ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ. ನನಗೆ ಮತ್ತು ನಿನಗೆ ನರನಿಗೂ ಮತ್ತು ನಾರಾಯಣನಿಗೂ ಇಬ್ಬರಿಗೂ ಅನೇಕ ಜನ್ಮಗಳು ಆಗಿ ಹೋಯಿತು ಅಂತ ಹೇಳ್ತಾನೆ. ಆ ಜನ್ಮಗಳು ಆಗಿ ಹೋಯಿತು ಅಂದರೆ ಪರಮಾತ್ಮನ ಜನ್ಮಕ್ಕೆ ಅವತಾರ ಅಂತ ಹೇಳ್ತಾರೆ, ಮನುಷ್ಯನ ಜನ್ಮಕ್ಕೆ ಹುಟ್ಟು ಅಂತ ಹೇಳ್ತೀವಿ. ಮನುಷ್ಯನ ಹುಟ್ಟಿನಂತೆಯೇ ಪರಮಾತ್ಮನ ಹುಟ್ಟು ಅಲ್ಲ, ಅದು ಮುಂದೆ ಬರ್ತದೆ, ಆ ವಿಚಾರಕ್ಕೆ ಬರ್ತೀನಿ. ಜನಿ ಪ್ರಾದುರ್ಭಾವೆ ಅಂತ ಹೇಳಿ ಹೇಳ್ತಂದ್ರೆ, ಪರಮಾತ್ಮ ಹುಟ್ಟಿದ ಅಂದರೆ ಅವನು ತನ್ನನ್ನು ತಾನೇ ಸೃಷ್ಟಿ ಮಾಡಿಕೊಂಡ ಅಂತ ಹೇಳಿ, ಅದು ನನಗೆಲ್ಲ ಜ್ಞಾಪಕ ಇದೆ, ನಿನಗೆ ಜ್ಞಾಪಕ ಇಲ್ಲ. ಅದಕ್ಕೆ ಒಂದು ಕಾರಣವನ್ನು ಹೇಳ್ತಾರೆ. ಭಗವಂತ ಇಲ್ಲಿ ಸತ್ತ ಮೇಲೆ ಬೇರೆ ಆತ್ಮಕ್ಕೆ ಹೋಗಿ ಅವನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ಅಲ್ಲಿಂದ ಮೇಲಿಂದ ಕೆಳಕ್ಕೆ ಬೀಳ್ತಕ್ಕಂತಹವನು ನರ, ತಾನೇ ಬರತಕ್ಕಂತಹವನು ಸ್ವಯಂ ಬರತಕ್ಕಂತಹವನು ಪರಮಾತ್ಮ. ಅಲ್ಲಿ ಮೇಲಿಂದ ಕೆಳಗೆ ಬಿದ್ದವರಿಗೆ ಜ್ಞಾಪಕ ಇರೋದಿಲ್ಲ. ಇದನ್ನು ಹಿಂದೆ ಕೂಡ ನಾವು ಒಂದ್ಸತಿ ವಿಮರ್ಶಿಸಿದ್ವಿ. ಸಾಮಾನ್ಯವಾಗಿ ಅಪರೂಪಕ್ಕೆ ಹಿಂದಿನ ಜನ್ಮದ್ದು ಜ್ಞಾಪಕ ಇರತಕ್ಕಂತಹ ಒಂದು ಕೆಲವು ಸನ್ನಿವೇಶಗಳು, ಕೆಲವು ವೃತ್ತಾಂತಗಳು ಇದ್ದಾವೆ. ಅದು ಯಾವಾಗ ಅಂದರೆ ದುರ್ಮರಣವಾದಾಗ, ಯಾವಾಗ ನಮ್ಮಲ್ಲಿ ಒಬ್ಬ ಮನುಷ್ಯ ಹುಟ್ಟಿ ತಾನು ಕರ್ಮಬಂಧನಕ್ಕೆ ಸಿಕ್ಕಿ ಹಾಕಿಕೊಂಡು ಪಾಪವೋ ಪುಣ್ಯವನ್ನು ಆರ್ಜಿಸಿದಂತಹ ಪಾಪ ಅಥವಾ ಪುಣ್ಯವನ್ನು ಅವನು ಅನುಭವಿಸಿ ಮತ್ತೆ ಇನ್ನೊಂದು ಆತ್ಮಕ್ಕೆ ಬರ್ತಾನೆ. ಅದು ಆವಾಗ ಅವನಿಗೆ ಅದು ನೆನಪಿರೋದಿಲ್ಲ. ಯಾವಾಗ ಅವನ ಆಯಸ್ಸು ಪರಿಸಮಾಪ್ತಿಯಾಗುವುದಕ್ಕೆ ಮೊದಲೇ ಕಾರಣಾಂತರದಿಂದ, ಅಪಘಾತದಿಂದವಾಗಲಿ ಇನ್ನೂ ಯಾವುದೋ ಒಂದು ಆತ್ಮಹತ್ಯೆಯಿಂದಲೋ ತಾವು ಸತ್ತು ಮತ್ತೆ ಇನ್ನೊಂದು ಆತ್ಮಕ್ಕೆ ಬಂದು ಸೇರಿ ಇನ್ನೊಂದು ಶರೀರಕ್ಕೆ ಬಂದು ಸೇರಿಕೊಂಡಾಗ ಅದರ ನೆನಪಿರ್ತಕ್ಕಂತಹ ಒಂದೆರಡು ಸನ್ನಿವೇಶಗಳುಂಟು. ಅದು ಏನು ಒಂದು ಜನ್ಮ ಹಿಂದಕ್ಕೆ ಮಾತ್ರ ಹೊರತು ಇದು ತಲೆತಲಾಂತರಗಳಲ್ಲಿಯೂ ಕೂಡ ಭಗವಂತನದು ಎಂಥದ್ದು ಅಂದರೆ ತಾನೇ ಮಾಡಿಕೊಳ್ಳತಕ್ಕಂತಹ ಸೃಷ್ಟಿ. ಹಾಗಾಗಿ ನನಗೆ ಎಲ್ಲ ನೆನಪಿರ್ತದೆ, ನಿನಗೆ ನೆನಪಿರುವುದಿಲ್ಲ ಅದು ಅಂತ ಹೇಳ್ತಾನೆ. ಅಲ್ಲಿ ಮುಂದುವರಿಸ್ತಾನೆ, ಅಜೋಪಿಸನ್ ಅವ್ಯಯಾತ್ಮ ಭೂತಾನಿ ಮೇ ಈಶ್ವರೋಪಿಸನ್ ಪ್ರಕೃತಿಂ ಸ್ವಾಮಧಿಷ್ಠಾಯ ಸಂಭವಾಂ ಅಹಂ ಆತ್ಮಮಾಯೆಯ ಅಂತ ಹೇಳ್ತಾನೆ. ಅವನು ಅಜ, ಅಜ ಅಂದರೆ ಹುಟ್ಟು ಇಲ್ಲ ಅವನಿಗೆ, ನಮಗೆ ಹುಟ್ಟುಂಟು. ಅದೇ ವಿಚಾರವನ್ನೇ ಹೇಳ್ತಾ ಇದ್ವಿ. ಯಾವ ಮನುಷ್ಯ ಇವಾಗ ಮನುಷ್ಯನಿಗೆ ಒಂದು ಚೇತನ ಇದೆ, ಒಂದು ಶರೀರ ಇದೆ. ಶರೀರ ಅನ್ನತಕ್ಕಂತಹದ್ದು ಜಡ, ಚೇತನ ಅನ್ನತಕ್ಕಂತಹದ್ದು ಒಂದು ಶಕ್ತಿ. ಈ ಚೇತನ ಯಾವಾಗ ಆ ಶರೀರದ ಒಳಗೆ ಬರ್ತದೋ ಅದನ್ನು ಹುಟ್ಟು ಅಂತಾರೆ. ಯಾವ ನಿಮಿಷದಲ್ಲಿ ಆ ಚೇತನ ಶರೀರದಿಂದ ಹೊರಗೆ ಹೋಗ್ತದೋ ಅದು ಸಾವು ಅಂತ ಹೇಳ್ತೀವಿ. ಇದು ಮನುಷ್ಯನಿಗೆ, ನರನಿಗುಂಟು. ಆದರೆ ನಾರಾಯಣ ಅಜ, ಅವನಿಗೆ ಹುಟ್ಟೇ ಇಲ್ಲ. ತನ್ನನ್ನು ತಾನೇ ಸೃಷ್ಟಿ ಮಾಡಿಕೊಳ್ಳುತ್ತಾನೆ ಅಗತ್ಯವಿದ್ದಾಗ. ಅಜೋಪಿಸನ್ ಅವ್ಯಯಾತ್ಮ, ಅವನು ಅವಿನಾಶಿ, ವ್ಯಯವಿಲ್ಲ ಅವನಿಗೆ, ಖರ್ಚು. ಅವನು ಹಿಂದೆ ಇದ್ದ, ಮುಂದೆ ಇರ್ತಾನೆ, ಈಗಲೂ ಇದ್ದಾನೆ. ಅವನು ಎಲ್ಲ ತ್ರಿಕಾಲದಲ್ಲಿಯೂ ಮತ್ತು ಎಲ್ಲ ಪ್ರಪಂಚದ ಎಲ್ಲ ಭಾಗಗಳಲ್ಲಿಯೂ ಇರ್ತಕ್ಕಂತಹ ಅವನು ಎಲ್ಲ ಜಾಗದಲ್ಲಿ ಸರ್ವೇಪಿ ಪ್ರತಿಯೊಂದು ಜಾಗದಲ್ಲಿಯೂ ಇರ್ತಾನೆ, ಅಣುರೇಣು ತೃಣಕಾಷ್ಟದಲ್ಲಿಯೂ ಇರ್ತಾನೆ. ಅವನು ಅವಿನಾಶಿ, ಅವನು ಅಜ. ಮತ್ತೆ ಭೂತಾನಾಂ ಈಶ್ವರೋಪಿಸನ್, ಎಲ್ಲ ಪ್ರತಿಯೊಂದು ಪ್ರಾಣಿಗೂ ಒಂದು ಜೀವರಾಶಿಗೂ ಅವನೇ ಈಶ್ವರ, ಜಗತ್ ಕಾರಣಕರ್ತ, ಜಗತ್ತನ್ನು ಸೃಷ್ಟಿ ಮಾಡಿದಂತಹವನು. ಅಂತಹವನು ಆದರೂ ಕೂಡ ಆ ಪ್ರಕೃತಿಯನ್ನು ಉಳಿಸಿಕೊಂಡು ನಾನು ಆತ್ಮಮಾಯೆಯಿಂದ ನನ್ನನ್ನೇ ನಾನು ಸೃಷ್ಟಿ ಮಾಡಿಕೊಳ್ಳುತ್ತೇನೆ ಅಂತ ಹೇಳಿ ಹೇಳ್ತಾನೆ ಭಗವಂತ. ಅವನಿಗೆ ಹುಟ್ಟು ಸಾವುಗಳಿಲ್ಲ, ಆದ್ದರಿಂದ ಅವನಿಗೆ ಎಲ್ಲವೂ ನೆನಪಿತ್ತು ಅಂತ ಹೇಳಿ ಹೇಳ್ತಾನೆ. ಇದನ್ನು ನಮ್ಮ ಗುಂಡಪ್ಪನವರು ಕರ್ಮದ ಮೂಲಕ ಮನುಷ್ಯ ತನ್ನ ಮನಸ್ಸನ್ನು ಶುದ್ಧ ಮಾಡಿಕೊಳ್ಳಬೇಕು, ಕರ್ಮಯೋಗವನ್ನು ಮಾಡಿಕೊಳ್ಳಬೇಕು, ಅನಂತರ ಆತ್ಮಜ್ಞಾನವನ್ನು ಪಡೆಯಬೇಕು. ಆತ್ಮಜ್ಞಾನಕ್ಕೆ ಬಹಳ ಮುಖ್ಯವಾದದ್ದು ಭಗವಂತನ ಇದು ಅವತಾರವನ್ನು, ಅವತಾರ ವಿಶೇಷವನ್ನು, ಅವತಾರ ರಹಸ್ಯವನ್ನು ಹೇಳ್ತಕ್ಕಂತಹ ಒಂದು ಅಧ್ಯಾಯವಾದ್ದರಿಂದ ಅವತಾರ ರಹಸ್ಯ ಯೋಗ ಅಂತ ಕೂಡ ಅಂತ ಹೇಳ್ತಾರೆ. ಇದರಲ್ಲಿ ಗುಂಡಪ್ಪನವರು ಹೇಳ್ತಾರೆ, ಬಹಿರಂತರಗಳೊಂದು, ಭೂತ ಭವ್ಯಗಳೊಂದು, ಇಹ ಪರಂಗಳೊಂದು, ಚೈತನ್ಯವೊಂದು, ಬಹುಪಾತ್ರ ನಾಟಕದಿ ಮಾಯೆ ಶತವೇಷಗಳು. ಅರ್ಥ ಮಾಡಿಕೊಳ್ಬೇಕು, ಬಹಳ ಸುಂದರವಾಗಿದೆ ಭಾಷೆ, ಸುಲಭವಾಗಿದೆ. ಬಹಿರಂತರಂಗಳೊಂದು, ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅಂತ ಹೇಳ್ತೀವಿ. ಬಹಿರಂತರಗಳೊಂದು, ಭೂತ ಭವ್ಯಗಳೊಂದು, ಭೂತಕಾಲ ಭವ್ಯ ಎಲ್ಲದಕ್ಕೂ ಕಾಲಪುರುಷ ಅವನೇ. ಭೂತ ಭವ್ಯ ಭವತ್ಪ್ರಭು ಅಂತ ಹೇಳ್ತೀವಲ್ವಾ. ಭೂತ ಭವ್ಯಗಳು ಇಹ ಪರಂಗಳೊಂದು, ಈ ಲೋಕ ಆ ಲೋಕ ಎರಡಕ್ಕೂ ಅವನೇ ಗುರು. ಚೈತನ್ಯ ಒಂದು, ಆ ಚೈತನ್ಯ ಶಕ್ತಿ ಪರಬ್ರಹ್ಮ ಪರಮಾತ್ಮ ಅನ್ನತಕ್ಕಂತಹವನು ಒಂದೇ. ಬಹುಪಾತ್ರ ನಾಟಕದಿ ಮಾಯೆ ಶತವೇಷಗಳು. ಆ ಭಗವಂತನ ಸೃಷ್ಟಿ ಎಂತಹ ಅದ್ಭುತ ಅಂದರೆ, ಈ ಅದ್ಭುತವಾದ ಸೃಷ್ಟಿಯಲ್ಲಿ, ಮಾಯೆಯಿಂದ ಮಾಡಿರ್ತಕ್ಕಂತಹ ಸೃಷ್ಟಿಯಲ್ಲಿ ಅದು ಎಷ್ಟು ಜೀವರಾಶಿಗಳು, ಹುಳು ಹುಪ್ಪಟೆಗಳಿಂದ 4 ಕಾಲಿನ ಪ್ರಾಣಿಗಳು, 2 ಕಾಲಿನ ಪ್ರಾಣಿಗಳು, 1000 ಕಾಲಿನ ಸೆಂಟಿಪೀಡೇಸ್ ಅಂತ ಇದೆ, ಮಿಲ್ಲಿಪೀಡೇಸ್, ಸೆಂಟಿಪೀಡೇಸ್ ಅಂತ ಹೇಳಿ 100 ಕಾಲು, 1000 ಕಾಲಿನ ಪ್ರಾಣಿಗಳು, ಕ್ರಿಮಿ ಕೀಟಗಳಿಂದ ಹಿಡಿದು ಮಹಾ ಎಲ್ಲವನ್ನು ಮನಸ್ಸನ್ನು ತನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳಲು ಅರ್ಹನಾದಂತಹ ಎಲ್ಲ ಪ್ರಾಣಿಗಳಿಗೂ ಇಂದ್ರಿಯಗಳಿದ್ದಾವೆ. ಆದರೆ ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಡತಕ್ಕಂತಹ ಶಕ್ತಿ ಕೇವಲ ಮನುಷ್ಯನಿಗಿದೆ. ಹಾಗಾಗಿಯೇ ಒಬ್ಬ ದುರ್ಬಲನಾದಂತಹ ಮನುಷ್ಯ ಒಬ್ಬ ಮಹಾಬಲಶಾಲಿಯಾದಂತಹ ಆನೆಯನ್ನು ಕೂಡ ತನ್ನ ಹತೋಟಿಯಲ್ಲಿ ಇಟ್ಕೊಳ್ತಾನೆ, ಸಿಂಹವನ್ನು ಪಳಗಿಸುತ್ತಾನೆ. ಅಂತಹ ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ. ಇಂತಹ ಒಂದು ಮಾಯೆಯ ಸೃಷ್ಟಿಯನ್ನು ಮಾಡಿದಂತಹ ಆ ಎಂತಹ ಸಹಸ್ರಾರು ಕೋಟ್ಯಾಂತರ, ಈಗ 140 ಕೋಟಿ ಮನುಷ್ಯರೇ ಇದ್ದೀವಿ, ಇನ್ನು ಜೀವರಾಶಿಗಳನ್ನು ಸೇರಿಸಿದರೆ ಎಷ್ಟಾಗುತ್ತೆ? ಅಂತಹದರಲ್ಲಿ ಬಹುಪಾತ್ರ ನಾಟಕದಿ ಅಂತಹ ಸೃಷ್ಟಿಯನ್ನು ಮಾಡಿದಂತಹ ಭಗವಂತ ವಹಿಸಲು ಅವಳು ಪತಿಗೆ ಮಂಕುತಿಮ್ಮ. ಮಾಯೆ ಶತವೇಷಗಳಲ್ಲಿಯೂ ಕೂಡ ತಾನು ಜೊತೆಯಲ್ಲಿರ್ತಾಳೆ ಆ ಲಕ್ಷ್ಮೀದೇವಿ ಅಂತ ಹೇಳಿ DVG ಅವರು ಹೇಳ್ತಾರೆ. ಈ ಅದ್ಭುತವಾದಂತಹ ಸೃಷ್ಟಿ ಮಾಯೆ ಆ ಭಗವಂತನದು ಅಂತ ಹೇಳಿ. ಇದರಲ್ಲಿ ಅಜೋಪಿ ಸನ್ನವ್ಯಯಾತ್ಮ, ಅಂತಹ ಪರಮಾತ್ಮ ತಾನು ಮಾಡ್ತಕ್ಕಂತಹದ್ದು ಆ ಸೃಷ್ಟಿ ಎಂತಹ ಅದ್ಭುತ. ಆ ಅದ್ಭುತವನ್ನು ಅವನು ಸೃಷ್ಟಿ ಮಾಡಿದಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ ಭಗವಂತ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ನಾನು ಯಾತಕ್ಕೆ ಹುಟ್ಟುತ್ತೀನಿ, ಯಾವಾಗ ಹುಟ್ಟುತ್ತೀನಿ? ನೀನಾದರೂ ನೀನು ಹುಟ್ಟೋದು ಯಾಕೆ? ಮನುಷ್ಯ ಕರ್ಮಬಂಧನವನ್ನು ಸವೆಸೋದಕ್ಕೆ ಹುಟ್ಟುತ್ತಾನೆ, ತನ್ನ ಕರ್ಮಗಳನ್ನು ಕಳೆದುಕೊಳ್ಳೋದಕ್ಕೋಸ್ಕರ ಹುಟ್ಟುತ್ತಾನೆ. ಕರ್ಮ ಬಂಧನಗಳನ್ನು ತಾನು ಸವೆಸಿ ಹಿಂದೆ ಮಾಡಿದ ಪಾಪವಾಗಲಿ ಪುಣ್ಯವಾಗಲಿ ಅದರ ಶೇಷ ಭಾಗ ಕರ್ಮಬಂಧನವನ್ನು ಉಳಿಸೋದಕ್ಕೆ ತಾನು ಹುಟ್ಟುತ್ತಾನೆ. ಆದರೆ ನನಗೆ ಯಾವ ಕರ್ಮವೂ ಇಲ್ಲ, ನಾನು ಹುಟ್ಟೋದು ಯಾಕೆ ಅಂತ ಅಂದರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ, ಧರ್ಮಕ್ಕೆ ಯಾವಾಗ ಕುತ್ತು ಬರ್ತದೆ, ಧರ್ಮ ನಷ್ಟವಾಗ್ತದೆ, ಅಧರ್ಮಿಗಳು ಅದರ ಮೇಲೆ ರಾಜ್ಯಭಾರ ಮಾಡಕ್ಕೆ ಶುರು ಮಾಡ್ತಾರೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಧರ್ಮಕ್ಕೆ ಹಾನಿ ಉಂಟಾಗ್ತದೆ. ಅಭ್ಯುತ್ಥಾನಂ ಅಧರ್ಮಸ್ಯ, ಅಧರ್ಮವನ್ನು ನೀಗಿ ಧರ್ಮವನ್ನು ಸ್ಥಾಪನೆ ಮಾಡೋದಕ್ಕೋಸ್ಕರ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ, ನಾನೇ ನನ್ನನ್ನು ಅವತಾರಗೊಳಿಸಿಕೊಳ್ಳುತ್ತೇನೆ, ನನ್ನನ್ನು ನಾನೇ ಸೃಷ್ಟಿ ಮಾಡಿಕೊಳ್ಳುತ್ತಾನೆ ಅಂತಾನೆ. ಆದರೆ ಮನುಷ್ಯ ತನ್ನ ಕರ್ಮಬಂಧವನ್ನು ತೀರಿಸೋದಕ್ಕೆ ಬರ್ತಾನೆ, ಅವನು ಇಲ್ಲಿ ಪರ್ಮನೆಂಟ್ ಅಲ್ಲ. ಈ ಭಗವಂತನಾದರೂ ತಾನು ಯಾವ ರೀತಿ ಬರ್ತಾನೆ, ಅವನಿಗೆ ನಮ್ಮ ರೀತಿಯಲ್ಲಿ ಬರ್ತಕ್ಕಂಥ ಎಲ್ಲವನ್ನೂ ತೆಗೆದು ಬರ್ತೀವಿ, ಎಲ್ಲವನ್ನೂ ತಕ್ಕೊಂಡು ಹೋಗ್ತೀವಿ. ಆದರೆ ಭಗವಂತ ಹೆಂಗೆ ಬಂದ ಆವಿರ್ಭವಿಸಿದ ಕೃಷ್ಣ ಹುಟ್ಟಿದಾಗ 8ನೇ ಮಗುವಾಗಿ ರೋಹಿಣಿ ನಕ್ಷತ್ರದ ಅಷ್ಟಮಿಯ ರಾತ್ರಿ 12 ಗಂಟೆಯಲ್ಲಿ ತಾನು ಹುಟ್ಟಿದಾಗ ನೋಡಿದವನು ವಸುದೇವ ಒಬ್ಬನೇ. ಎಂತ ಹೇಗಿದ್ದಪ್ಪ ಅಂತ ಕೇಳಿದರೆ ಅವನನ್ನು ವರ್ಣನೆ ಮಾಡ್ತಾನೆ. ತಮದ್ಭುತಂ ಬಾಲಕ ಮಂಬುಜೇಕ್ಷಣಂ ಚತುರ್ಭುಜಂ ಶಂಖ ಗದಾಧರಾಯುಧಂ ಶ್ರೀವತ್ಸಲಕ್ಷ ಕಲಶೋಭಿಕೌಸ್ತುಭಂ ಪೀತಾಂಬರಂ ಸಾಂದ್ರ ಪಯೋದ ಸೌರ್ಭರಂ ಅಂತ ಹೇಳಿ ಅವನು ಯಾರು ನೋಡಿದ್ದು? ವಸುದೇವ ಉಚ್ಯತ, ವಸುದೇವ ಹೇಳ್ತಾನಂತೆ. ಎಂತಹ ಅದ್ಭುತವಾದ ಮಗು ಹುಟ್ಟಿದ್ದ. ತಮದ್ಭುತಂ ಬಾಲಕಮಂಬುಜೇಕ್ಷಣಂ, ತಾವರೆಯ ಕಣ್ಣಿನಂತಹ ಒಬ್ಬ ಅದ್ಭುತವಾದಂತಹ ಮಗು ಶಂಖಚಕ್ರ ಗದಾ ಚತುರ್ಭುಜನಾಗಿ ಹುಟ್ಟಿದ, ಆವಿರ್ಭವಿಸಿದ. ಎಲ್ಲರಿಗೂ ಹೇಳೋದಕ್ಕೆ ನಾನು ಭಗವಂತನೇ ಹುಟ್ಟಿದ್ದೇನೆ ಅಂತ ಹೇಳಿ ಆ ಥರ ಹುಟ್ಟಿದಂತಹವನನ್ನು ಕೇಳ್ಕೊಳ್ತಾನೆ. ಅದೇ ರೀತಿಯಲ್ಲಿ ತಾನು ಕಿರೀಟ, ಕುಂಡಲ, ಮಣಿ ಎಲ್ಲವನ್ನೂ ಎಲ್ಲ ಸಮೇತವಾಗಿ ತಾನು ಆವಿರ್ಭವಿಸ್ತಾನೆ.
ಮನುಷ್ಯನ ಜನ್ಮಕ್ಕೂ ಮನುಷ್ಯನ ಹುಟ್ಟು ಅವನ ಹುಟ್ಟಲ್ಲ. ಒಂದು ಸುಲಭವಾಗಿ ತಿಳ್ಕೊಳ್ಬೇಕು ಅಂದರೆ ಭಗವಂತ ನಾವಲ್ಲ, ನಾವು ಭಗವಂತನಂತಲ್ಲ, ಆದರೆ ಭಗವಂತನನ್ನು ಸೇರುವ ದಾರಿ ಇದೆ. ಅಂತಹ ಅಪ್ರತಿಮವಾದಂತಹ ಸೌಂದರ್ಯ ಇದ್ದ ಕಿರೀಟ ಮಕುಟಗಳೊಡನೆ ಹುಟ್ಟಿದಂತಹ ಭಗವಂತ ಅವನು ಹೋಗಬೇಕಾದ್ರೂ ಅದೇ ರೀತಿಯಲ್ಲಿ ಹೋಗ್ತಾನೆ. ನಮ್ಮದು ಯಾವುದು ನಾಂದಲ್ಲ. ಆ ಒಂದು ಹಾಡನ್ನು ನೀವು ನೆನಪು ಮಾಡ್ಕೋಬೇಕು. ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ಕೇಳಿರಬೇಕು ನೀವು. ಈ ಶರೀರ ಎಷ್ಟೋ ಜನ್ಮಗಳನ್ನು ತಾಳಿ ಕರ್ಮ ಫಲದನುಸಾರವಾಗಿ ಈ ಮನುಷ್ಯ ಜೀವನ ಸಿಗುತ್ತೆ. ಇದು ಬಹಳ ಅಪರೂಪವಾದಂತಹ ಇದನ್ನು ಸಾರ್ಥಕ ಮಾಡ್ಕೊಳ್ಬೇಕಾದ್ರೆ ಭಗವಂತನಿಗೆ ಭಕ್ತನಾಗಬೇಕು, ಗುರುಗಳ ದಾಸನಾಗಬೇಕು ಅಂತ ಹೇಳಿ. ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವ ರಾಶಿಯ ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಾಹೋದಲ್ಲ. ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಾಹೋದಲ್ಲ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು. ಆಸ ದೋಷೆ ಕ್ಲೇಶವೆಂಬ ಅಬ್ದಿಯೊಳಗೆ ಮುಳುಗಿ ಯಮನ ಪಾಶಕ್ಕೊಳಗಾಗದ ನಿರ್ದೋಷಿಯಾಗು ಸಂತೋಷಿಯಾಗು. ಕಾಶಿ ವಾರಣಾಸಿ ಕಂಚಿ ಕಾಳಹಸ್ತಿ ರಾಮೇಶ್ವರ ಏಸು ದೇಶಗಳ ತಿರುಗಿದರೆ ಬಾಹೋದೇನು ಅಲ್ಲಿ ಹೋದೇನು. ದೋಷನಾಶ ಕೃಷ್ಣವೇಣಿ ಗಂಗೆ ಗೋದಾವರಿ ಬಹುನಾಶಿ ತುಂಗಭದ್ರೆ ಯಮನ ವಾಸದಲ್ಲಿ ಉಪವಾಸದಲ್ಲಿ ಮೀಸಲಾಗಿ ನಿಂದು ಜಪ ತಪ ಹೋಮಂಗಳ ಏಸು ಬಾರಿ ಮಾಡಿದರೆ ಫಲವೇನು? ದಾಸನಾಗು ವಿಶೇಷನಾಗು. ಏನೇ ಮಾಡಿದರೂ ಭಗವಂತನ ಭಕ್ತನಾಗಬೇಕು, ಗುರುವಿನ ಗುಲಾಮನಾಗಬೇಕು. ಈ ಕಾಯ ನಮ್ಮ ಜೊತೆಯಲ್ಲಿ ಬರತಕ್ಕಂತಹದ್ದಲ್ಲ, ಮುಂದೆ ಹೋಗತಕ್ಕಂತಹದ್ದಲ್ಲ. ತಾನಲ್ಲ, ಅದು ತಾನೂ ಅಲ್ಲ. ಇವಾಗ ನಮ್ಮ ಶರೀರ ಏನು ಅಂತ ಕೇಳಿದರೆ, ಯಾರಾದರೂ ಬಾಡಿಗೆ ಮನೆಯಲ್ಲಿರೋರನ್ನು ಕೇಳಿದರೆ ಹೇಳ್ತಾರೆ, ಈ ಮನೆ ನೀವಾ ಅಂದರೆ ಅಲ್ಲ, ಮನೆ ಅವರಾಗಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಮನೆ ಇಟ್ಟಿಗೆ ಮರಳಿನಿಂದ ಮಾಡಿರ್ತಕ್ಕಂತಹದ್ದು. ಹಾಗಾಗಿ ಮನೆ ಅವರಲ್ಲ. ಮನೆ ನಿಮ್ಮದಾ? ಅಲ್ಲ. ಏನಕ್ಕಿದ್ದೀರಿ ಅಂದರೆ ಲೀಸಿಗೆ ತೊಗೊಂಡಿದ್ದೀವಿ ಸ್ವಾಮಿ ಅಂತ. ಅದೇ ರೀತಿಯಲ್ಲಿ ಪರಮಾತ್ಮ ನಮಗಿನ್ನ ಈ ಪಂಚತತ್ವಗಳಿಂದ ತುಂಬಿದಂತಹ ಈ ಶರೀರದಲ್ಲಿ ಲೀಸಿಗೆ ಬಿಟ್ಟಿದ್ದಾನೆ. 60 ವರ್ಷಕ್ಕೆ ಬಿಟ್ಟಿದ್ದಾನೋ, 50 ವರ್ಷಕ್ಕೆ ಬಿಟ್ಟಿದ್ದಾನೋ, 75 ವರ್ಷಕ್ಕೆ ಬಿಟ್ಟಿದ್ದಾನೋ, 99 ವರ್ಷ ಪೂರ್ತಿ ಲೀಸಿಗೆ ಬಿಟ್ಟಿದ್ದಾನೋ ಆ ಭಗವಂತನಿಗೆ ಗೊತ್ತು. ಆ ಬಿಟ್ಟಿರ್ತಕ್ಕಂತಹ ಸಮಯದಲ್ಲಿ ನಾವು ಅವನ ಗುರುವಾಗಬೇಕು, ಅವನ ದಾಸನಾಗಬೇಕು ಅನ್ನುವ ರೀತಿಯಲ್ಲಿ ಹೇಳ್ತಾರೆ. ನಾವು ಇದೇ ವಿಚಾರದಲ್ಲಿ ಭಗವಂತ ತಾನು ಅವನಿಗೆ ತನ್ನನ್ನು ತಾನೇ ಅವತರಿಸಿಕೊಳ್ಳುತ್ತಾನೆ. ಏನಕ್ಕೋಸ್ಕರ ಅಂತ ಮುಂದುವರೆದು ಹೇಳಿದ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳಿ ಭಗವಂತ ತಾನೇ ಹೇಳ್ತಾನೆ. ಯಾವಾಗ ಸಾಧುಗಳನ್ನು ಕಾಪಾಡಬೇಕು, ದುಷ್ಟರನ್ನು ಶಿಕ್ಷಣ ಮಾಡಬೇಕು, ಶಿಷ್ಟರನ್ನು ರಕ್ಷಣೆ ಮಾಡಬೇಕು, ಅಂತಹ ಸಮಯದಲ್ಲಿ ಎಲ್ಲ ಕಾಲಮಾನಗಳಲ್ಲಿ ನಾನು ಹುಟ್ಟಿ ಬರ್ತೇನೆ ಅಂತ ಹೇಳ್ತಾನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಅಂತ ಹೇಳಿದ. ಯಾವಾಗ ಯಾವಾಗ ಧರ್ಮ ಕೆಳಗೆ ಬೀಳ್ತದೆ ಆಗ ಅವರನ್ನು ಅಧರ್ಮವನ್ನು ತೆಗೆದು ಧರ್ಮವನ್ನು ಸ್ಥಾಪನೆ ಮಾಡೋದಕ್ಕೋಸ್ಕರ ನಾನು ಹುಟ್ಟಿ ಬರ್ತೇನೆ ಅಂತ ಹೇಳಿ ಆ ಪರಮಾತ್ಮ ಹೇಳಿದ ಅಂದರೆ ಬಹಳ ಸುಲಭವಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ನೋಡಿ, ಎಷ್ಟೋ ಸತಿ ಇದು ಪರಮಾತ್ಮ ಹುಟ್ಟಿ ಬರ್ತಾನೆ ಅಂದರೆ ಅವನು ಯುಗದಲ್ಲಿ ಅಂತ ಹೇಳ್ತಾನೆ, ನಾವು ನಿಮಿಷದಲ್ಲಿ ಅಂತ ಬೇಕಾದ್ರೂ ಹೇಳ್ಬೋದು. ನಮಗೇ ಎಷ್ಟೋ ಸತಿ ಅನುಭವ ಆಗಿರುತ್ತೆ. ಎಷ್ಟೋ ಬಾರಿ ನಾವು ಯಾವುದೋ ಒಂದು ಆಪತ್ತಿನಲ್ಲಿ ಸಿಕ್ಕಾಕ್ಕೊಂಡಾಗ, ಯಾವುದೋ ಒಂದು ಬಹಳ ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡು ಇಲ್ಲಪ್ಪ ಹೆಂಗಪ್ಪ ಹೊರಗೆ ಬರೋದು ಅಂತಕ್ಕಂತಹ ಸಮಯದಲ್ಲಿ ಆ ಪರಮಾತ್ಮ ನಮಗೆ ಯಾವುದಾದ್ರೂ ಒಂದು ಬುದ್ಧಿಯನ್ನು ಕೊಟ್ಟು, ವಿವೇಕವನ್ನು ಕೊಟ್ಟು, ಅದರಿಂದ ನಾವು ಹೊರಗೆ ಬಂದಾಗ, ಆ ಸಮಸ್ಯೆ ನಾವು ಪಾರಾದಾಗ ನಾವು ಅನ್ಕೋತೀವಿ, ಅಯ್ಯೋ ಭಗವಂತನೇ ನನ್ನನ್ನು ಕಾಪಾಡ್ದ ಅಂತ ಅನ್ಕೊಳ್ತೀವಲ್ವ. ಅಂತಹ ಸಮಯದಲ್ಲಿ ಅದು ಭಗವಂತನ ಪ್ರೇರಣೆಯೇ ಆ ಸಮಯದಲ್ಲಿ ತೆಗೆದುಕೊಳ್ಳತಕ್ಕಂತಹ ತೀರ್ಮಾನ ಆ ಭಗವಂತನ ಆವಿರ್ಭಾವದ ಭಾಗ ಅಂತ ಅನಿಸೋದಿಲ್ವ? ನಮ್ಮ ವಿವೇಕವನ್ನು ಪ್ರಚೋದನೆ ಮಾಡ್ತಾನಲ್ಲ, ಧಿಯೋ ಯೋನಃ ಪ್ರಚೋದಯಾತ್, ಸೂರ್ಯನಿಗೆ ಕಾಂತಿಯನ್ನು ಕೊಟ್ಟಂತೆ ನಮಗೆ ಆ ಪ್ರಚೋದನೆಯನ್ನು ಕೊಡು ಭಗವಂತ ಅಂತ ಹೇಳಿ ಯಾವ ಗಾಯತ್ರಿ ಮಂತ್ರದಲ್ಲಿ ಹೇಳ್ತೀವಿ. ಆ ರೀತಿಯಲ್ಲಿ ನಮಗೆ ಗೊತ್ತಿಲ್ಲದಂತೆ ಯಾವುದೋ ಒಂದು ತುಂಬ ದೊಡ್ಡ ಸಮಸ್ಯೆ ಆಗಿ ಹೋಗ್ಬಿಟ್ಟಿರುತ್ತೆ. ಯಾರೋ ಒಬ್ಬರು ಬರ್ತಾರೆ, ಅಯ್ಯೋ ಇದಾ ಬಿಡಿ ನಾನು ಮಾಡ್ಕೊಡ್ತೀನಿ ಅಂತ 2 ನಿಮಿಷದಲ್ಲಿ ಮಾಡಿಬಿಡ್ತಾರೆ. ಹಿಂದೆ ಅಶ್ವತ್ಥಾಮ ದುರ್ಯೋಧನ ಹೇಳ್ತಾನೆ, ಪಾಂಡವರ ವಂಶವನ್ನು ನಿರ್ವಂಶ ಮಾಡಬೇಕು ನೀವು ಅಂತ ಹೇಳಿ ಅಶ್ವತ್ಥಾಮನಿಗೆ ಹೇಳಿ ಕಳಿಸ್ತಾನೆ. ತಾನು ತೊಡೆ ಮುರಿದು ರಣಭೂಮಿಯಲ್ಲಿ ಬಿದ್ದಿರ್ತಾನೆ. ಅಂತಹ ಸಮಯದಲ್ಲಿ ಅವನು ಹೇಳ್ತಾನೆ, ನನ್ನ ವಂಶ ನಿರ್ವಂಶವಾದರೂ ಸರಿಯೇ, ಪಾಂಡವರ ವಂಶ ಉಳಿಬಾರದು, ಹೋಗಿ ಸರ್ವನಾಶ ಮಾಡಿಕೊಂಡು ಬಾ ಅಂತಾನೆ. ಪಾಂಡವರು ಮಲಗಿದ್ದ ಕೋಣೆಗೆ ಬಂದಿರ್ತಾನೆ. ಆ ಸಮಯದಲ್ಲಿ ಪಾಂಡವರು ಕೃಷ್ಣನ ಜೊತೆಯಲ್ಲಿ ಮಾತಾಡೋದಕ್ಕೆ ಅಂತ ಆ ಜಾಗ ಬಿಟ್ಟಿರ್ತಾರೆ.
ಅಲ್ಲಿ ಉಪಪಾಂಡವರು 5 ಜನ ಮಲಗಿರ್ತಾರೆ. ಉಪಪಾಂಡವರನ್ನು ಇವನು ಸಾಯಿಸಿಬಿಟ್ಟು ಬರ್ತಾನೆ. ಆಗ ಅಶ್ವತ್ಥಾಮನೇ ಈ ಕೆಲಸ ಮಾಡಿದಾನೆ ಅಂತ ಹೇಳಿ ಅವನನ್ನು ಪಾಂಡವರು ಹಿಡ್ಕೊಂಡು ಹೋಗಿ ದ್ರೌಪದಿ ಹೇಳ್ತಾಳೆ, ದ್ರೌಪದಿಯ ಮುಂದೆ ಇವನ ಶಿರಸ್ಸನ್ನು ಕತ್ತರಿಸಿ ಬಿಡ್ತೀವಿ ಅಂತ ಹೇಳಿದಾಗ, ಬೇಡ ಬೇಡ, ಬಿಟ್ಟುಬಿಡಿ, ನನ್ನ 5 ಮಕ್ಕಳನ್ನು ಕಳೆದುಕೊಂಡು ನನ್ನ ಹೃದಯಕ್ಕಾದಂತಹ ಆಘಾತ, ಆ ಅದ್ಭುತವಾದ ಹೆಂಗಸು, ಆ ದ್ರೋಣಾಚಾರ್ಯರ ಹೆಂಗಸು ಕೃಪೆ ಇದ್ದಾಳಲ್ಲ, ಕೃಪೆ, ಅವಳಿಗೆ ಈ ದುಃಖ ಬೇಡ ಅಂತ ಹೇಳಿ ಆ ದ್ರೌಪದಿ ಹೇಳಿದಾಗ ಕೃಪಿಗೆ ತನ್ನ ಮಗನನ್ನು ಉಳಿಸಿಕೊಂಡಂತಹ ಪುಣ್ಯ ಭಗವಂತನ ಆವಿರ್ಭಾವದಲ್ಲಿ, ಭಗವಂತನ ರೂಪದಲ್ಲಿ ದ್ರೌಪದಿ ಬಂದಂತಲ್ವೇ. ಇದೇ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಎಷ್ಟೋ ಸತಿ ಆಗಿರುತ್ತೆ. ಏನು ದೇವರು ಬಂದಂಗೆ ಬಂದ್ಬಿಟ್ರಿ ಸರ್ ಅಂತ ನಾವು ಹೇಳ್ತೀವಿ. ಏನು ಈ ಕೆಲಸವೇ ಆಗೋದಿಲ್ಲ, ನಾನು ಸಿಕ್ಕಾಕೊಂಡ್ಬಿಟ್ಟೆ, ನನ್ನ ಕತೆ ಮುಗೀತು ಅಂತ ಅಂದ್ಕೊಳ್ಳೋ ಸಮಯದಲ್ಲಿ ಎಷ್ಟು ಸುಲಭವಾಗಿ ಪರಿಹರಿಸಿಬಿಟ್ರಿ. ನಾವು ಹೇಳ್ತೀವಿ ಅದಕ್ಕೇನೆ ದೈವಂ ಮಾನುಷ ರೂಪೇಣ ಅಂತ. ಒಂದೊಂದು ಕಾಲಕ್ಕೆ ತಕ್ಕಂತೆ ಒಂದು ಕಾಲದಲ್ಲಿ ಪರಮಾತ್ಮನೇ ಎದ್ದು ಬರಬೇಕಾಗಿತ್ತು. ಈ ಕಲಿಗಾಲದಲ್ಲಿ ಪ್ರತಿನಿತ್ಯ ಧರ್ಮ ತಾಂಡವವಾಡೋದ್ರಿಂದ ಬೇರೆ ಬೇರೆ ಮನುಷ್ಯರ ರೂಪದಲ್ಲಿ ಭಗವಂತ ಬರ್ತಾನೆ ಅಂತ ಹೇಳಿ ಅದನ್ನೇ ನಮ್ಮ ಗುಂಡಪ್ಪನವರು ಹೇಳ್ತಾರೆ, ಮಣಿಮಂತ್ರ ತಂತ್ರ ಸಿದ್ಧಿಗಳ ಸಾಕ್ಷ್ಯಗಳೇಕೆ, ಮಣಿಮಂತ್ರ ತಂತ್ರ ಸಿದ್ಧಿಗಳ ಸಾಕ್ಷಿಗಳೇಕೆ, ಮನಗಾಣಿಸಲು ನಿನಗೆ ದೈವದದ್ಭುತವ. ಎಷ್ಟೋ ಸತಿ ನಾವೇನು ಇದಕ್ಕೆ ಮಂತ್ರ ತಂತ್ರಗಳನ್ನು ಅಥವಾ ಶಾಸ್ತ್ರ ಕೇಳಿ ತಿಳ್ಕೊಳ್ಬೇಕಾದ್ದೇನಿಲ್ಲ. ದೈವದ ಅದ್ಭುತ ಎಂಥದ್ದು ಅಂತ ಹೇಳೋದಕ್ಕೆ ಈ ಮಂತ್ರತಂತ್ರಗಳ ಸಾಕ್ಷಿಗಳು, ಆವಾಗ ಹಂಗಾಯ್ತಂತೆ ಇವಾಗ ಹಿಂಗಾಯ್ತಂತೆ ಅಂತ ಕತೆಗಳನ್ನು ಕೇಳತಕ್ಕಂಥ ಅಗತ್ಯ ಇಲ್ಲ. ಮನಗಾಣಿಸಲು ನಿನಗೆ ದೈವದ ಅದ್ಭುತವ, ಮನುಜರಾಗಾಗ ತೋರ್ಪ ಮಹನೀಯ ಗುಣ. ಮನುಷ್ಯ ಯಾರೋ ಒಬ್ಬ ಬಂದು ನಿನ್ನ ಸಮಸ್ಯೆಗೆ ತಾನು ಸ್ಪಂದಿಸಿ ನಿನ್ನ ಸಮಸ್ಯೆಗಳನ್ನು ಇಲ್ಲವಾಗಿಸಿದಾಗ, ನಿನ್ನ ಸಮಸ್ಯೆಗಳನ್ನು ತೀರಿಸಿದಾಗ, ನಿನ್ನ ಕಷ್ಟ ಕಾರ್ಪಣ್ಯಗಳಿಗೆ ಪರಿಹಾರವನ್ನು ಒದಗಿಸಿಕೊಟ್ಟಾಗ ತೋರ್ಪ ಮಹನೀಯ ಗುಣ ಅನುವಾದ ಬೊಮ್ಮನದು ಮಂಕುತಿಮ್ಮ. ಆ ಭಗವಂತನು ಬಂದು ಮಾಡಿದಂತೆ ಕಣಪ್ಪ, ದೈವಂ ಮಾನುಷ ರೂಪೇಣ ಅಂತ ಹೇಳಿ ನಮ್ಮ DVG ಅವರು ಹೇಳ್ತಾರೆ. ಭಗವಂತ ಇದ್ದಾನೆ ಅಂತ ತೋರಿಸೋದಕ್ಕೆ ನಮಗೆ ಬೇರೆ ಯಾವುದು ಬೇಕಿಲ್ಲ. ಮುಂದುವರೆದು ಹೇಳ್ತಾರೆ, ಧರ್ಮ ಸಂಕಟದಿ ತಲ್ಲಣಿಸುತ್ತಿರುವಂದು ನಿರ್ಮತಿಸು ನಿನ್ನಾತ್ಮವನು ಮಮತೆಯನ್ನು ಬಿಟ್ಟು.
ಬಹಳ ಚೆನ್ನಾಗಿ ಕೇಳ್ಕೊಳ್ಬೇಕು ಇದನ್ನು, ಬಹಳ ಸುಂದರವಾದದ್ದು ಇದು, ಮನಸ್ಸಿಗೆ ಎಂತಹ ಸಂತೋಷವನ್ನು ಕೊಡ್ತಕ್ಕಂಥದ್ದು. ಧರ್ಮ ಸಂಕಟದಿ ತಲ್ಲಣಿಸುತ್ತಿರುವಂದು ನಿರ್ಮತಿಸು ನಿನ್ನಾತ್ಮವನು ಮಮತೆಯನ್ನು ಬಿಟ್ಟು, ನಿರ್ಮಮದ ಸದ್ವಿವೇಕದ ದೀಪಕ್ಕಿಂತ ನೀ ನೆಮ್ಮಲಿಹುದು ಏನಿಹುದು ಮಂಕುತಿಮ್ಮ. ಯಾವುದೋ ಒಂದು ಧರ್ಮ ಸಂಕಟದ ಪರಿಸ್ಥಿತಿಯಲ್ಲಿ ನೀವು ಸಿಕ್ಕಾಕ್ಕೊಂಡಿರ್ತೀರಿ, ಬಹಳ ಪರಿತಾಪವನ್ನು ಪಡ್ತಾ ಇರ್ತೀರಿ. ಅಂತಹ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ದ್ವಂದ್ವ ಬರ್ತದೆ. ಹೀಗೆ ಮಾಡೋದಾ, ಹೀಗೆ ಮಾಡೋದಾ, ಯಾವುದು ಉತ್ತಮ? ಹೀಗೆ ಮಾಡಿದರೆ ನನ್ನ ಕೆಲಸ ಸಾಧನೆ ಆದೀತು, ಆದರೆ ಅದರಲ್ಲಿ ಇನ್ನೊಬ್ಬರಿಗೆ ಸ್ವಲ್ಪ ತೊಂದರೆ ಆಗುತ್ತೆ. ಆದರೆ ಈ ಮಾರ್ಗ ಕಷ್ಟ, ಇದರಲ್ಲಿ ನನ್ನ ಆತ್ಮ ಸಾಕ್ಷಾತ್ಕಾರ, ಆತ್ಮ ತೃಪ್ತಿ ಇರ್ತದೆ ಅನ್ನುವಂತಹ ಒಂದು ಪರಿಸ್ಥಿತಿಯಲ್ಲಿ ನೀವು ನಿರ್ಮತಿಸು ನಿನ್ನಾತ್ಮವನು ಮಮತೆಯನ್ನು ಬಿಟ್ಟು, ಯಾವುದೇ ಮಮಕಾರವನ್ನು ಇಟ್ಟುಕೊಳ್ಳದೆ, ನನ್ನದು ನನ್ನದು ಅನ್ನತಕ್ಕಂತಹ ಭಾವಗಳನ್ನು ಇಟ್ಟುಕೊಳ್ಳದೇನೆ, ನಿರ್ಮಮದ ಅಂದರೆ ನಿರ್ಮೋಹದಲ್ಲಿ, ನಿರ್ಮಮದ ಅಂದರೆ ನಿರ್ಮೋಹದಲ್ಲಿ ಯಾವುದೇ ಮೋಹವನ್ನು ಇಟ್ಟುಕೊಳ್ಳದೆ, ಕಷ್ಟವಾದರೂ ಸರಿ, ಇದು ಸಂಕಟವಾದರೂ ಸರಿ, ಅನ್ಯಾಯದ ಮಾರ್ಗವನ್ನು ನಾನು ಮಾಡುವುದಿಲ್ಲ ಅಂತ ತೀರ್ಮಾನ ಮಾಡಿ, ಸದ್ವಿವೇಕದ ದೀಪಕ್ಕಿಂತ ಆ ಸದ್ವಿವೇಕದಲ್ಲಿ ನೀನು ಕೆಲಸ ಮಾಡ್ತೀಯಲ್ಲ, ಆ ದೀಪ, ಅದು ಬೆಳಕು ನಿನಗೆ ತೋರಿಸುತ್ತಲ್ಲ ನಿನ್ನ ವಿವೇಕ, ಅದಕ್ಕಿಂತ ನೀ ನೆಮ್ಮಲೇ ನಿಹುದು ಆ ಪರಮಾತ್ಮ ಇದ್ದಾನೆ ಅನ್ನತಕ್ಕಂತಹದ್ದನ್ನು ನಂಬೋದಕ್ಕೆ ಬೇರೆ ಏನಿದೆ ಮಂಕುತಿಮ್ಮ ಅಂತ ಹೇಳಿ ಅವರು ಹೇಳ್ತಾರೆ. ಇದೇ ರೀತಿಯಲ್ಲಿ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ. ಪ್ರತಿಯೊಂದು ಯುಗದಲ್ಲಿ ಪ್ರತಿಯೊಂದು ಸಮಯದಲ್ಲಿಯೂ ಕೂಡ ಧರ್ಮ ಸಂಸ್ಥಾಪನೆಗೋಸ್ಕರ, ಸಾಧುಗಳನ್ನು ರಕ್ಷಣೆ ಮಾಡೋದಕ್ಕೆ, ದುಷ್ಟ ಶಿಕ್ಷಣೆಗೆ, ಶಿಷ್ಟ ರಕ್ಷಣೆಗೋಸ್ಕರ ನಾನು ಆವಿರ್ಭವಿಸ್ತೀನಿ ಅಂತ ಹೇಳಿ ಭಗವಂತ ಹೇಳ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.